ಮಂಗಳೂರಿನ ಯುನಿಟಿ ಆಸ್ಪತ್ರೆಯಲ್ಲಿ ಹೃದಯ ಹಾಗೂ ನ್ಯೂರೋವೆಸ್ಕ್ಯುಲರ್ ಆರೈಕೆಗಾಗಿ ಹೊಸ ಫಿಲಿಪ್ಸ್ ಅಜೂರಿಯನ್ ಕ್ಯಾತ್ಲ್ಯಾಬ್ ಪರಿಚಯಿಸಲಾಗಿದೆ ಮಂಗಳೂರು ಹೈಲ್ಯಾಂಡ್ ಫಳ್ಣಿ ರಸ್ತೆಯಲ್ಲಿರುವ ಯುನಿಟಿ ಆಸ್ಪತ್ರೆ ಹೃದಯ ಹಾಗೂ ನರ ವ್ಯವಸ್ಥಾ ಚಿಕಿತ್ಸೆಗೆ ಅತ್ಯಾಧುನಿಕ ತಂತ್ರಜ್ಞಾನ ಹೊಂದಿರುವ ಫಿಲಿಪ್ಸ್ ಅಜೂರಿಯನ್ ಕ್ಯಾತ್ಲ್ಯಾಬ್ ಆವೃತ್ತಿ ತ್ರೀ ಪಾಯಿಂಟ್ ಒ ಅನ್ನ ಲೋಕಾರ್ಪಣೆಗೊಳಿಸಿದೆ ಅತ್ಯಾಧುನಿಕ ಸೀಲಿಂಗ್ ಮೌಂಟೆಡ್ ಕ್ಯಾತ್ಲ್ಯಾಬ್ ಕರಾವಳಿ ಕರ್ನಾಟಕದಲ್ಲಿ ಪ್ರಪ್ರಥಮವಾಗಿದ್ದು ಹೃದಯ ನರ ವ್ಯವಸ್ಥೆ ಹಾಗೂ ಇಂಟರ್ವೆನ್ಷನಲ್ ರೇಡಿಯಾಲಜಿ ಚಿಕಿತ್ಸೆಗಾಗಿ ಜಾಗತಿಕ ಮಟ್ಟದ ನಿಖರತೆ ಹಾಗೂ ನವೀನತೆಯನ್ನ ಒದಗಿಸುತ್ತದೆ ರೋಗಿಗಳಿಗೆ ಉತ್ತಮ ಚಿಕಿತ್ಸಾ ಫಲಿತಾಂಶಗಳನ್ನು ನೀಡಲು ಪ್ರಕ್ರಿಯೆಯ ಸಮಯವನ್ನು ಕಡಿಮೆ ಮಾಡಲು ಹಾಗೂ ಸುರಕ್ಷತೆ ಹೆಚ್ಚಿಸಲು ವಿನ್ಯಾಸಗೊಳಿಸಲಾಗಿದೆ ಫಿಲಿಪ್ಸ್ ಅಜೂರಿಯನ್ ವ್ಯವಸ್ಥೆ ಕಡಿಮೆ ಆಕ್ರಮಣಕಾರಿಯಾದ ಚಿಕಿತ್ಸೆಗಳಲ್ಲಿ ಮಹತ್ತರವಾದ ಮೆಟ್ಟಿಲಾಗಿದೆ ಹೃದಯ ಹಾಗೂ ನರ ವ್ಯವಸ್ಥಾ ಚಿಕಿತ್ಸೆಗಳ ಸಮಯದಲ್ಲಿ ಅತ್ಯುತ್ತಮ ಚಿತ್ರ ಗುಣಮಟ್ಟಗಳನ್ನು ಒದಗಿಸಿ ನಿಖರತೆಯನ್ನು ಹೆಚ್ಚಿಸುತ್ತದೆ ಪಾರಂಪರಿಕ ಗಳಿಗಿಂತ ಸುಮಾರು ಮೂವತ್ತರಷ್ಟು ವಿಕಿರಣ ಹಾಗೂ ಕಾಂಟ್ರಾಸ್ಟ್ ಮಾಧ್ಯಮ ಬಳಕೆಯನ್ನು ಕಡಿಮೆ ಮಾಡುತ್ತದೆ ಇದರಿಂದ ರೋಗಿಗಳ ಹಾಗೂ ವೈದ್ಯರ ಸುರಕ್ಷತೆ ಹೆಚ್ಚಾಗುತ್ತದೆ ನಿಖರವಾದ ನೈಜ ಸಮಯದ ದೃಶ್ಯ ಮಾರ್ಗದರ್ಶನವನ್ನು ಒದಗಿಸಿ ಸ್ಟಂಟ್ ಅನ್ನ ವೇಗವಾಗಿ ಹಾಗೂ ನಿಖರವಾಗಿ ಸ್ಥಾಪಿಸಲು ಸಹಾಯ ಮಾಡುತ್ತದೆ ಇದರಿಂದ ಚಿಕಿತ್ಸಾ ಸಮಯ ಕಡಿಮೆ ಆಗುತ್ತದೆ ಸ್ಟಂಟ್ ಬ್ರೂಟ್ ಲೈವ್ ಮತ್ತು ಡಿಸಿಆರ್ ಲೈವ್ ಗೈಡೆನ್ಸ್ ಒಳಗೊಂಡಿದ್ದು ಪ್ರಕ್ರಿಯೆಗಳನ್ನ ಇನ್ನಷ್ಟು ಸುರಕ್ಷಿತ ಮತ್ತು ನಿಖರವಾಗಿಸುತ್ತದೆ ಸೀಲಿಂಗ್ ಮೌಂಟೆಡ್ ವಿನ್ಯಾಸವು ಹೆಚ್ಚು ಸುಗಮ ಮತ್ತು ಬದಲಾಯಿಸಬಹುದಾದ ಕೆಲಸದ ಸ್ಥಳವನ್ನು ಒದಗಿಸುತ್ತದೆ ಇದು ಹೃದಯ ವೈದ್ಯಕೀಯ ನರವೈದ್ಯಕೀಯ ಮತ್ತು ರೇಡಿಯಾಲಜಿ ಕ್ಷೇತ್ರದ ಸಂಕೀರ್ಣ ಚಿಕಿತ್ಸೆಗಳಿಗೆ ಸೂಕ್ತವಾಗಿದೆ ಫಿಲಿಪ್ಸ್ ಅಜೂರಿಯನ್ ತ್ರೀ ಪಾಯಿಂಟ್ ಓ ಪರಿಚಯದೊಂದಿಗೆ ಯುನಿಟಿ ಆಸ್ಪತ್ರೆ ಮಂಗಳೂರು ಸುತ್ತಮುತ್ತಲಿನ ಜನತೆಗೆ ಜಾಗತಿಕ ಮಟ್ಟದ ಆರೋಗ್ಯ ಸೇವೆ ಒದಗಿಸುವ ತನ್ನ ಬದ್ಧತೆಯನ್ನ ಮತ್ತಷ್ಟು ಬಲಪಡಿಸಿದ್ದು ಸಾರ್ವಜನಿಕರಿಗೆ ಅನುಕೂಲವಾಗಲಿದೆ ಎಂದು ಆಸ್ಪತ್ರೆಯ ವೈದ್ಯರು ತಿಳಿಸಿದ್ದಾರೆ